ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಜಾನಕ್ಕೆ ಸ್ವಾಗತ ಸುಸ್ವಾಗತ ನೋಡಿ ಸ್ನೇಹಿತರೆ ನಿಮಗೆಲ್ಲ ಹೇಳೋದೇನೆಂದರೆ ಧರ್ಮಸ್ಥಳ ಸೌಜನ್ಯ ಕೇಸಿಗೆ ಯಾರ್ಯಾರು ವೀಡಿಯೋ ಮಾಡಿದಾಗ ಅವರಿಗೆಲ್ಲ ಪೊಂಡು ಬಂದಿದೆ ದುಡ್ಡು ಬಂದಿದೆ ಹಾಗೆ ಹೀಗೆ ಅಂತೇಳಿ ಬೊಗಳೆ ಬಿಡ್ತಾರಲ್ಲ ಕೆಲವೊಂದು ನಾಲ್ ಆಯ್ಕೆ ಜನಗಳು ಅನ್ಬೇಕು ಅವ್ರು ಏನು ಅನ್ಬೇಕು ನಿಗಂತೂ ಗೊತ್ತಾಗ್ತಿಲ್ಲ ಅವ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟ ಯುನೈಟೆಡ್ ಮೀಡಿಯಾ ಅಬಿ ಮತ್ತು ಅದೇ ಸುಮಂತ್ ಗೌಡನ ಸ್ನೇಹಿತ ಚೇತು ಅವನಿಗೆ ಜೀವ ಬೆದರಿಕೆ ಕಾರ್ಯ ಮಾಡ್ತಕ್ಕಂಥದ್ದು ಹಾಗೆ ಹೀಗೆ ಅದ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದೇನಾಗುತ್ತೋ ನೋಡೋಣ ನೋಡಿ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ ಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಸಮೀರನ್ನ ಸಾಯಿಸ್ಬೇಕಂಬ ಒಂದು ಉದ್ದೇಶದಿಂದ ಪ್ಲ್ಯಾನ್ ಮಾಡಿದಿರತ್ತೆ ಆದರೆ ಸಮೀರ್ ಅವತ್ತು ಅಲ್ಲಿ ಹೋಗಿದ್ದಿಲ್ಲ ಬಚಾವಾಗಿದ್ದಾನೆ ಬಟ್ ಇನ್ನಿದ್ದ ನಮ್ಮ ಕೂಡ್ಲಾರಾಮ್ ಪೇಜ್ನ ಅಜಯಾನ್ ಚಂದ್ ಮೇಲೆ ಕ್ಯಾಮ್ರಾಮನ್ ಮೇಲೆ ಮತ್ತು ಹಬಿ ಮೇಲೆ ಅಬಿ ಕ್ಯಾಮ್ರಾಮನ್ ಮೇಲೆ ಎಲ್ಲರ ಮೇಲೆ ಹಲ್ಲೆ ಆಗಿದೆ ಆದರೆ ಒಬ್ಬ ವ್ಯಕ್ತಿಯಿಂದ ಮಾತ್ರ ಅರೆಸ್ಟ್ ಮಾಡಿ ಅವನ್ನ ಬಿಡುಗಡೆ ಮಾಡಿದ್ದಾರೆ ನೀ ಇದ್ದಾರೆಲ್ಲ ನೋಡ್ತಾ ಇದ್ದೀರಲ್ಲ ನೀವೇ ಡೈಲಿ ಅಲ್ಲಿ ಏನೋ ಸ್ಪಾಟ್ ಮಾಜರಿಗೆ ಹೋಗಿ ಸ್ಪಾಟ್ ಹತ್ರ ಹೋಗಿ ಲೈವ್ ಕವರೇಜ್ ಮಾಡಿದರೆ ಅವಂಥರ ಮೇಲೆಲ್ಲ ಹಲ್ಲೆ ಮಾಡೋಕ್ಕೆ ಮುಂದಾಗ್ಬಾರ ಆ ವಿಡಿಯೋಗಳೆಲ್ಲ ಸಾಕಷ್ಟು ನೋಡಿದ್ರೆ ಅಂದ್ಕೊಂಡಿದ್ದೀನಿ ಇನ್ನು ಕ್ಲಾರಿಫಿಕೇಷನ್ ನಿಮಗೆ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ ನೋಡಿರಿ ಷಡ್ಯಂತ್ರ ಮಾಡ್ತಿರಕಂಥದ್ದು ಅಂದರೆ ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ಮಾಡ್ತಕ್ಕಂಥದ್ದು ಯಾರು ಸೌಜನ್ಯ ಹೋರಾಟಗಾರರ ಇಲ್ಲ ಅವರ ನೀವೇ ತಿಳ್ಕೊಳ್ಳಿ ಒಬ್ಬ ಹೆಣ್ಣಿಗೆ ನ್ಯಾಯ ಕೇಳೋಕೋದ್ರೆ ಈ ಥರ ಎಲ್ಲ ಹಿಂಸೆ ಪಡ್ತಾರಾ ಒಬ್ಬ ಸ್ವಾಮಿ ನಾವು ಇನ್ನೂ ಯಾವ ದಿವಸದಲ್ಲಿ ಇದ್ದೀವಿ ಇಂಥರ ಏನು ಅನ್ನೋಬೇಕು ಗೊತ್ತಿಲ್ಲ ನಮಗಂತೂ ಇನ್ನು ನಮ್ಮ ದೊಡ್ಡ ದೊಡ್ಡ ಮೀಡಿಯಾದಳು ನಮ್ಮ ದೊಡ್ಡ ದೊಡ್ಡ ಮೀಡಿಯಾಗಳು ಕರ್ಕೊಂಬಂದು ಕರ್ಕೊಂಬಂದು ಇಂಟ್ರ್ಯೂ ಸುಮಂತ್ ಗೌಡನ ಇವಾಗ ಮಾಡಿ ಸ್ವಾಮಿ ಇಂಟ್ರಿ ಇವಾಗ ಇಂಟ್ರ್ಯೂ ಮಾಡಿರಿ ಅವಲ್ಲ ನೋಡೋಣ ನಿಮ್ಮ ದಮ್ಮಿದ್ರೆ ಹ್ಞೂ ನಿಮಗೇನು ಇದು ಬೇಕಷ್ಟೇ ಅದ್ರ ಬಗ್ಗೆ ಯಾರು ಧ್ವನಿ ಎತ್ತಾರೋ ವಿರುದ್ಧವಾಗಿ ಅಂತ ಕರ್ಕೊಂಬಂದು ಇದೇ ಮಾಡ್ತೀರಿ ಸೌಜನ್ಯ ಪರ ಹೋರಾಟಗಾರ ಸೌಜನ್ಯ ಹೋರಾಟಗಾರರ ವಿರುದ್ಧ ಯಾರು ಎತ್ತಾರೋ ಅಂಥವ್ರನ್ನೆಲ್ಲ ಇಂಟ್ರೋ ಮಾಡ್ತಾಯಿದೀರಿ ಈಗ ಅವ್ನು ಬ ಅವ್ನ ಬಣ್ಣ ಬೈಲಾದಟ್ಗೆ ಸೈಲೆಂಟ್ ಆಗಿಬಿಡ್ತೀರಿ ನಿಮ್ಮ ಕೆಲಸ ಭಾರಿ ನೀಟಾಗಿ ಮಾಡ್ತೀರಿ ಎಲ್ಲಿ ಸಿಕ್ಕೊಂಬೋದಿಲ್ಲ ಸಿಕ್ಕ ಸಿಕ್ಕಂಡು ಒದ್ದಾಡ್ತಕ್ಕಂಥದ್ದು ಸೌಜನ್ಯ ಹೋರಾಟಗಾರರೇ ಎಲ್ಲಿದೆ ಸ್ವಾಮಿ ನ್ಯಾಯ ನ್ಯಾಯಕ್ಕೆ ಹೋದರೆ ನ್ಯಾಯ ಕೇಳೋಕೋದ್ರೆ ನ್ಯಾಯವೇ ಸಿಗಲ್ಲ ನ್ಯಾಯ ದೇವತೆ ಕಣ್ಣಿಗೆ ಬಟ್ಟೆ ಕಟ್ಟಿಬಿಟ್ಟಿದ್ದಾರೆ ಇಂಥದ್ದೆಲ್ಲ ನೋಡಬಾರ್ದು ಅಂತ ಇದ್ರೆ ಇರಬಹುದು ಆದರೆ ದೈವ ಅಂಬೋದಿದ್ದೆಯಲ್ಲ ಮುಂಜಾನೆ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಎಲ್ಲ ಕಡೆ ಇದ್ದೇ ಇರ್ತಾನೆ ಕಣ್ಣು ಬಿಟ್ಟಾನೆ ನ್ಯಾಯ ಸಿಕ್ಕೇ ಸಿಗುತ್ತೆ ಯಾರು ಅತ್ಯಾಚಾರ ಮಾಡಿದರೆ ಕೊಲೆಗಳ ಮಾಡಿದರೆ ಇದೆಲ್ಲ ಸಂಚು ಮಾಡ್ತಿದ್ದಾರೆ ಷಡ್ಯಂತ್ರ ಮಾಡ್ತಕ್ಕಂಥದ್ದು ಯಾರು ಎಂಬುದು ಪ್ರತಿಯೊಂದು ಇಂಚಿಂಚು ಸಮೇತ ಬೈಲಿ ಬರುತ್ತೆ ಮುಂದಿನ ದಿನಗಳಲ್ಲಿ ಜಸ್ಟಿಸ್ ಪರಸ್ವಾದಿಂದ ಮೀಡಿಯಾ ದಯವಿಟ್ಟು ಗೊತ್ತು ಸುಮಂತ್ ಎಂಬಂತಹ ಒಬ್ಬ ಯೂಟ್ಯೂಬರ್ ಗೋಲ್ಡನ್ ಕನ್ನಡಿಗ ಯೂಟ್ಯೂಬ್ ಚಾನಲ್ ನ ಮದ್ದೂರ್ ಮದ್ದೂರ್ನಂತೆ ನನ್ನ ಮೇಲೆ ತುಂಬಾನೇ ಆರೋಪಗಳನ್ನ ಮಾಡಿದ್ದ ಏನು ಧರ್ಮಸ್ಥಳದ ವಿರುದ್ಧ ವಿಡಿಯೋವನ್ನ ಮಾಡೋದಿಕ್ಕೆ ನಾನು ದುಡ್ಡನ್ನ ತಗೊಂಡಿದ್ದೀನಿ ಮತ್ತೆ ಬೇರೆಯವರಿಗೆ ನಾನು ಫಂಡ್ಸ್ ಅನ್ನ ಮಾಡಿಸಿದ್ದೀನಿ ಮತ್ತೆ ಆತನಿಗೂ ನಾನು ಫಂಡ್ಸ್ ಅನ್ನ ಮಾಡ್ತೀನಿ ಬಾ ಅಂತ ನನ್ನ ಜೊತೆ ಕರೆದಿದ್ದೀನಿ ಅಂತ ಅವನಲ್ಲಿ ಹೇಳಿದ್ದೇನೆ ಅಂಡ್ ಅದರ ಜೊತೆಗೆ ನನ್ನ ಹತ್ರ ಏನು ಕ್ಯಾಮ್ರಾ ಇದೆ ಕ್ಯಾಮ್ರ ಸಹ ಈಗ ಯಾರು ಸೌಜನ್ಯ ಪರ ಹೋರಾಟಗಾರರು ಇದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮರಡ್ಡಿ ಅವರು ನನಗೆ ಕೊಡ್ಸಿದ್ದಾರೆ ಅಂತ ಅವನಲ್ಲಿ ಹೇಳಿದ್ದಾರೆ ಸೊ ಇಷ್ಟೆಲ್ಲ ಅಲಿಗೇಷನ್ಸ್ ಗಳನ್ನ ಮಾಡಿದ್ದೇನೆ ಗೊತ್ತು ಎಲ್ರಿಗೂ ಇವೆಲ್ಲ ಸುಳ್ಳು ಅಂತ ನ್ಯೂಸ್ ನಾ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಮಾಡಾಕ್ತು ಅವ್ನ ಹಿಂದೆ ಇದ್ದಂತ ವ್ಯಕ್ತಿಗಳನ್ನು ಸಹ ಎಕ್ಸ್ಪೋಸ್ ಮಾಡಾಕ್ತು ಅವರು ತುಂಬಾ ಆಡಿಯೋಸ್ಗಳು ವೈರಲ್ ಆದ್ವು ಆದರೆ ಇದುವರೆಗೂ ನಾನು ಅವನಿಗೆ ನನ್ನ ವಿರುದ್ಧ ಏನ್ ಹೇಳಿದ್ಯಾ ಅದಕ್ಕೆ ದಾಖಲೆ ತೋರಿಸು ಅಥವಾ ಅದಕ್ಕೆ ಟಾಂಗ್ ಕೊಡುವಂತ ಒಂದು ವಿಡಿಯೋವನ್ನ ಮಾಡಿರಲಿಲ್ಲ ಬಟ್ ನೆಕ್ಸ್ಟ್ ನಾನು ಏನು ಕೇಳೋದಿಲ್ಲ ದಾಖಲೆ ತೋರಿಸು ಹಾಗೆ ಹೇಗೆ ಅಂತ ಯಾಕಂದ್ರೆ ನನಗೆ ಅಲ್ಲರಿ ಅದ್ರ ಬಗ್ಗೆ ಮಾತನಾಡಿ ಆಗಿದೆ ಬೇರೆ ಮಾಧ್ಯಮಗಳಲ್ಲಿ ಸೊ ನಾನು ಈ ಒಂದು ವಿಡಿಯೋದಲ್ಲಿ ಅವನಿಗೆ ಹೇಳುವಂತದ್ದು ಇಷ್ಟನೆ ನನಗೆ ನೀನು ಫ್ರೆಂಡ್ ಅಂತ ಅಲ್ವಾ ಅಷ್ಟೊಂದು ಪ್ರೂವ್ ಮಾಡು ಸಾಕು ಏನೋ ಐದು ವರ್ಷದಿಂದ ಫ್ರೆಂಡ್ ನಾಲ್ಕು ವರ್ಷದಿಂದ ಹೇಳ್ತಾನೆ ಎರಡು ವರ್ಷದಿಂದ ಫ್ರೆಂಡ್ ಅಂತ ಹೇಳ್ತಾನೆ ಅಷ್ಟೊಂದು ಪ್ರೂವ್ ಮಾಡಪ್ಪ ಸಾಕು ನೀನು ಅಷ್ಟು ಪ್ರೂವ್ ಮಾಡಿದ್ರೆ ನೆಕ್ಸ್ಟ್ ನೀನ್ ಏನೇ ಯಾರಪ್ಪ ಮಾಡಿದ್ರು ನಾನು ಖಂಡಿತವಾಗ್ಲೂ ನಾನು ಓಡಿಸ್ಕೊಳ್ತೀನಿ ಫಸ್ಟ್ ಆಫ್ ಆಲ್ ನಿನಗೆ ನಾನು ಯಾವ ಊರು ಅನ್ನೋದೇ ಗೊತ್ತಿಲ್ಲ ಏನ್ ಹೇಳಿದಾನೆ ನಿಮ್ ಹತ್ರ ಯಾವ್ದು ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಅಂತ ಹೇಳಿದಾನೆ ನನ್ನೂರ್ ಬಂದು ಹಾಸನ ಜಿಲ್ಲೆ ಚಂದ್ರಾಯಪಟ್ಟಣ ಸೊ ಅದೇ ಈಗ ನಾನು ಎಕ್ಸ್ಪೋಸ್ ಮಾಡೋ ಅವಶ್ಯಕತೆ ಇಲ್ಲ ಅವನೇ ಈಗ ತುಂಬಾನೇ ಏನಾದ್ರು ಆಡಿಯೋ ರೆಕಾರ್ಡಿಂಗ್ ಗಳನ್ನ ಲೀಕ್ ಮಾಡಿಸ್ಕೊಂಡು ಎಕ್ಸ್ಪೋಸ್ ಆಗಿದ್ದಾನೆ ಇದರಿಂದ ಹೇಳ್ತಾರಲ್ಲ ಒಂದು ಚಿಕ್ಕ ಮೀನಿದೆ ಒಂದು ದೊಡ್ಡ ಮೀನ್ ಇರುತ್ತೆ ಅಂತ ಸೊ ಅದು ಪ್ರೂವ್ ಆಗೋಯ್ತು ಇದೀಗ ಕಾಲ್ ರೆಕಾರ್ಡಿಂಗ್ ಏನು ಎಲ್ಲ ಕಡೆ ಬಿಟ್ಟಿದ್ರು ಸೊ ಆ ಹುಡುಗನ ಹತ್ರನೇ ನಾನೀಗ ಮಾತನಾಡಿಸ್ತೇನೆ ಬ್ರೋ ಈಗ ಏನೆಲ್ಲ ಹೇಳಿದ ಬ್ರೋ ಅವನು ಮತ್ತೆ ನಿಮ್ಗೆ ಯಾವ ತರ ಥ್ರೆಡ್ ಕಾಲ್ ಮಾಡ್ತಾ ಇದ್ದಾನೆ ಅದೇ ಈಗ ಅವ್ರು ನನ್ನ ಜೊತೆ ಏನೇನೆಲ್ಲ ಮಾತಾಡಿದ್ದಾರೆ ಅದು ಪಿನ್ ಟು ಪಿನ್ ನನ್ನ ಹತ್ರ ರೆಕಾರ್ಡ್ಸ್ ಇದೆ ಅವರು ಇವ್ರಿಗೆ ಇವ್ರಿಗೆಲ್ಲ ಧರ್ಮಸ್ಥಳದಲ್ಲಿ ಇವ್ರ ಮೇಲೆ ಹಲ್ಲೆ ಆಯ್ತು ಅದೆಲ್ಲ ಪ್ರೀ ಪ್ಲಾನ್ ಇದೆಲ್ಲ ನನ್ನ ಹತ್ರ ಮಾತಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ದವ್ರು ಮಾತಾಡಿರೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅವ್ರ ಏನೇನೆಲ್ಲ ಅಂತ ಮಾಡಿದ್ರು ಏನೇನೆಲ್ಲ ಮಾಡ್ತಿದಾರೆ ಎಲ್ಲಾ ರೆಕಾರ್ಡ್ಸ್ ಇದೆ ಒಂದೊಂದಾಗಿ ಎಲ್ಲಾನು ಯೂಟ್ಯೂಬ್ ಅಲ್ಲಿ ಬಿಡ್ತಾ ಹೋಗ್ತೀನಿ ಅದಾದ್ಮೇಲೆ ಈಗ ಜನಗಳಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಈಗ ಸುಮಂತ್ ಏನ್ ಮಾಡ್ತಾ ಇದಾರೆ ಅವ್ರು ಯಾರ ಜೊತೆ ಸೇರ್ಕೊಂಡು ಏನೇನ್ ಮಾಡ್ತಾ ಇದಾರೆ ಅಂತ ಜನಗಳಿಗೆಲ್ಲ ಗೊತ್ತಾಗಿದೆ ಆದ್ರೆ ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಬೇಕು ಹಾಗೆ ಅಲ್ಲಿ ಏನೇನು ನಡೀತಿದೆಯೋ ಅದೆಲ್ಲ ಸತ್ಯ ಹೊರಗಡೆ ಬರಬೇಕು ಅಲ್ಲಿವರೆಗೂ ಮತ್ತೆ ಸೌಜನ್ಯ ತಾಯಿಗೆ ನ್ಯಾಯ ಸಿಗ್ಬೇಕು ಅಲ್ಲಿಗಂಟು ಎಲ್ಲ ಹೋರಾಡೋಣ ಇದ್ರ ಜೊತೆಗೆ ಇವ್ರಿಗೆ ಇವ್ರ ಮೇಲೆಲ್ಲ ಅಲ್ಲೇ ಆಯ್ತು ಅವರು ನನ್ನ ಹತ್ರ ಏನ್ ಹೇಳ್ಕೊಂಡಿದ್ರು ಅಂದ್ರೆ ಇವರು ನಾಲ್ಕು ವರ್ಷದಿಂದ ಫ್ರೆಂಡು ನೀವೇ ಆ ಫ್ರೆಂಡು ನಂಗೆ ಇವರು ನಿಮ್ಗಿಂತ ಫ್ರೆಂಡು ಇವ್ರಿಗೆ ಹೊಡೆದಿದ್ದು ಪಾಪ ನಂಗೆ ನ್ಯಾಯ ಅನ್ನಿಸ್ತಿಲ್ಲ ಬೇಜಾರಾಯ್ತು ಆತರ ಎಲ್ಲ ಹೇಳ್ಕೊತಾ ಇದ್ರು ರೆಕಾರ್ಡ್ ಕೂಡ ಮಾಡ್ಕೊಂಡು ಎಲ್ಲ ಕಡೆ ಶೇರ್ ಮಾಡಿದೀನಿ ನೀವು ಅದನ್ನ ಕೇಳಿಸ್ಕೊಂಡಿರ್ತೀರಾ ಅಲ್ಲೇ ಗೊತ್ತಾಗ್ತಿದೆ ಇವ್ರಿಗೆ ಹೊಡೆದಿರೋದೆಲ್ಲ ಪ್ರೀಪ್ಲಾನ್ ಅಂತ ಇದರಿಂದ ಯಾರ್ಯಾರು ಇದ್ದಾರೆ ಯಾರ್ಯಾರೆಲ್ಲ ಸೇರ್ಕೊಂಡು ಪ್ರೀಪ್ಲಾನ್ ಮಾಡಿದ್ದು ಯಾಕೆ ಮಾಡಿದ್ದು ಅದೆಲ್ಲ ಸುಮಂತ್ ಅವರು ಸುಮಂತ್ ಅವ್ರಿಗೆ ಗೊತ್ತಿರುತ್ತೆ ಮುಂದಿನ ದಿನದಲ್ಲಿ ನಿಮ್ಗೆಲ್ಲ ಗೊತ್ತಾಗುತ್ತೆ ಇನ್ನೊಂದು ಕೊನೆದಾಗಿ ಇದು ಧರ್ಮಸ್ಥಳದ ಪೊಲೀಸ್ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಡುವಂತದ್ದು ನಿಮ್ಮ ಮೇಲೆ ನನಗೆ ಕಂಪ್ಲೀಟ್ ಆಗಿ ರೆಸ್ಪೆಕ್ಟ್ ಇದೆ ಯಾಕಂದ್ರೆ ನೀವು ಅವತ್ತು ನನ್ನ ಜೀವವನ್ನ ಕಾಪಾ ಮಾಡಿದ್ರ ಅವತ್ತು ನೀವು ಬರ್ಲಿಲ್ಲ ಅಂತಿದ್ರೆ ನಮ್ಮ ಒಂದು ಜೀವನ ಉಳಿತಾ ಇರಲಿಲ್ಲ ಆ ಯಾರು ಇಬ್ರು ಪಿ ಸಿ ಬಂದು ಕಾಪಾಡಿದ್ರು ಅವ್ರ ಹೆಸರು ನನ್ಗೆ ಗೊತ್ತಾಗ್ತಿಲ್ಲ ಅದರ ನಂತರ ಪಿ ಸಮರ್ಥ್ ಅವರು ಅವರೇ ಖುದ್ದಾಗಿ ಬಂದು ನಮ್ಮ ಸ್ಟೇಟ್ಮೆಂಟ್ ಎಲ್ಲ ತಗೊಂಡ್ರು ಬಟ್ ಬೇಜಾರಾಗುವಂತ ಒಂದು ವಿಷಯ ಏನು ಅಂದ್ರೆ ಇದುವರೆಗೂ ನಮ್ಮ ಮೇಲೆ ಅಷ್ಟು ಜನ ಅಲ್ಲೇ ಮಾಡಿದ್ರು ಹದಿನೈದು ಇಪ್ಪತ್ತು ಜನ ಅದರಲ್ಲಿ ಒಬ್ರು ಅರೆಸ್ಟ್ ಆಗಿದ್ದ ಬಿಟ್ರೆ ಇನ್ನು ಕೂಡ ಅರೆಸ್ಟ್ ಆಗಲಿಲ್ಲ ಗೊತ್ತ ನಿಮ್ಮ ಮೇಲೆ ಪ್ರೆಷರ್ ಇರುತ್ತೆ ಅರ್ಥ ಮಾಡ್ಕೊಳ್ತೀವಿ ಬಟ್ ಈಗ ಹೇಳುವಂತದ್ದು ಏನು ಅಂದ್ರೆ ನಿಮ್ಗು ಕೂಡ ವಿಷಯ ಗೊತ್ತಿತ್ತಾ ಇಲ್ವ ಗೊತ್ತಿಲ್ಲ ಪ್ರೀ ಪ್ಲಾನ್ ಅನ್ನುವಂಥದ್ದು ಈ ಒಂದು ಪ್ರೂಫ್ ಸಿಕ್ಕಿದೆ ಅಂತಾನೆ ಹೇಳ್ಬಹುದು ಪ್ಲಾನ್ ಅಟ್ಯಾಕ್ ಅನ್ನುವಂಥದ್ದು ಸೊ ದಯವಿಟ್ಟು ಈಗ ಏನು ನಮ್ಮ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರು ಸೊ ಅವ್ರು ಬೇಡ ಅಟ್ಲೀಸ್ಟ್ ಪ್ರೀ ಪ್ಲಾನ್ ಅನ್ನುವಂಥದ್ದು ವಿಷಯ ತಿಳ್ಕೊಂಡಂತ ಹುಡುಗನೇ ಈಗ ಬೈಬಿಟ್ಟು ಹೇಳಿದಾನೆ ಅವನನ್ನ ವಿಚಾರಣೆಗೆ ತಗೊಂಡು ಸೊ ದಯವಿಟ್ಟು ನಮಗೆ ನ್ಯಾಯವನ್ನ ಕೊಡಿಸ್ಬೇಕು ಈಗ ನೋಡಿ ಅವ್ರ ಎಲ್ರೂ ಕೂಡ ಈಗ ಬೇಲ್ ತೊಗೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ಮತ್ತೆ ಅವರು ಹಲ್ಲೆಗೆ ಯತ್ನಿಸಿದ್ದಾರೆ ಕುಡ್ಲ ರಪೇಶ ಅಜಯ್ ಅವ್ರ ಮೇಲೆ ಈ ಒಂದು ನಾಲ್ಕೈದು ದಿನಗಳ ಹಿಂದೆ ಸೊ ನಾವುಗಳು ಈ ಒಂದು ಮಾತನ್ನ ಹೇಳ್ಬಾರ್ದು ಆಕ್ಚುಲಿ ಆಗ್ಲೇ ಹೇಳಿದ್ರೆ ನಿಮ್ಮ ರೆಸ್ಪೆಕ್ಟ್ ಇದೆ ಬಟ್ ಕಾರಣ ಅಂತ ಅವ್ರಗಳಿಂದ ಅಥವಾ ಬೇರೆಯವ್ರು ಎಲ್ಲರೂ ಕೂಡ ಅನ್ಕೊಳ್ಳುವಂಥದ್ದು ಮುಂದೆ ಏನಾದ್ರು ಆಯ್ತು ಅಂದ್ರೆ ನೀವೇ ಅದಕ್ಕೆ ಪೊಲೀಸ್ನವ್ರ ನಿರ್ವಹಣೆ ಆಗಿರ್ತೀರ ಸೊ ನೀವುಗಳು ಅವ್ರನ್ನ ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕ ನಂತರವೂ ಕೂಡ ಅವ್ರಿಗೆ ಶಿಕ್ಷಣ ಕೊಡಿಸ್ಲಿಲ್ಲ ಅಂದ್ರೆ ಸೊ ಮುಂದೆ ನಮ್ಗೆ ಏನಾದ್ರು ಅಲ್ಲೇ ಆಯ್ತು ಅಂದ್ರೆ ಆಗ್ಲೇದಾಗಿ ನೀವೇ ಕಾರಣ ಆಗ್ತೀರ ನಾವು ಹೇಳ್ಬೇಕಾಗುತ್ತೆ ನಾನು ಹೇಳಿಲ್ಲ ಅಂದ್ರೆ ಜನಗಳು ಹೇಳ್ತಾರೆ ಸೊ ದಯವಿಟ್ಟು ಈಗ್ಲಾದ್ರೆ ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀನಿ ಅದರ ಜೊತೆಗೆ ಹದಿಮೂರನೇ ಪಾಯಿಂಟ್ ನಲ್ಲಿ ಏನು ಕೂಡ ಸಿಗೋಲ್ಲ ಅಂತ ಗೊತ್ತಿತ್ತು ಅಂತ ಅವನು ಕೂಡ ಅಲ್ಲಿ ಹೇಳ್ಕೊಂಡಿದ್ದಾನೆ ಸೊ ಅದನ್ನು ಕೂಡ ತನಿಖೆಯನ್ನು ಮಾಡಬೇಕು ಅದೇ ಗೊತ್ತಿತ್ತು ಅವನಿಗೆ ಅದ್ರಲ್ಲಿ ಸಿಗಲ್ಲ ಅನ್ನುವಂಥದ್ದು ಸಹ ಏನು ಅಂದ್ರೆ ತತ್ಕಾಲೆಲ್ಲ ಬಂದಿದೆ ಈಗ ಅವನಿಗೆ ಎದುರು ಕೊಡುವಂತದ್ ಅವಶ್ಯಕತೆ ಅಲ್ಲ ಬಟ್ ಹಿಂದೆ ಏನಂತವ್ರು ಗೊತ್ತು ಏನಾದರೂ ಮಾಡಬಹುದು ಸೊ ಅವ್ರೆಂಥವ್ರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು ಸೊ ಆ ಕಾರಣದಿಂದ ಆ ಇವ್ರಿಗೆ ಆಗ್ಲೇ ಹೇಳ್ದಾಗ ಧೈರ್ಯವನ್ನು ತುಂಬಬೇಕು ಮತ್ತೆ ಏನಾದ್ರು ಆದ್ರೆ ಡೈರೆಕ್ಟ್ ಆಗಿ ಅವರೇ ಕಾರಣ ಆಗ್ತಾರೆ ಆ ಕಾರಣದಿಂದ ನಾನು ಇವತ್ತು ಇವ್ರನ್ನ ಮಾತನಾಡ್ಸೋದಿಕ್ಕೆ ಬಂದಿರೋದು ಅದ್ರ ಜೊತೆಗೆ ಈಗ ಥ್ರೆಡ್ ಕಾಲ್ ಅನ್ನ ಮಾಡಿದ್ದಾನೆ ಸೊ ಆ ಕಾರಣದಿಂದ ಇವರ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ದೂರನೂ ಕೂಡ ದಾಖಲು ಮಾಡ್ತಾ ಇದ್ದೀವಿ ಆಕ್ಚುಲಿ ನಮ್ಗೆ ಇದು ಬೇಕಾಗಿರ್ಲಿಲ್ಲ ಯಾಕಂದ್ರೆ ಈಗ ಅವನೊಬ್ಬ ಕ್ರಿಯೇಟರ್ ಏನೋ ನಾನು ಅವನು ಯೂಟ್ಯೂಬ್ ಚಾನಲ್ ಅನ್ನ ನಾನು ಗಮನಿಸ್ತಾ ಇದ್ದೆ ವಿಡಿಯೋಗಳು ಸಜೆಸ್ಟ್ ಆಗ್ತದೆ ಸಬ್ಸ್ಕ್ರೈಬ್ ಅಂತೂ ಆಗಿರ್ಲಿಲ್ಲ ಯಾಕಂದ್ರೆ ಪರಿಚಯ ಆದಾಗ ನಾನು ಏನೋ ಹೇಳಿದ್ದೆ ಅನ್ಕೊಂಡು ಸುಮ್ಮನೆ ಆಗಿದ್ದೆ ಕ್ಲೋಸ್ ಇದ್ರೆ ನಾನು ಸಬ್ಸ್ಕ್ರೈಬ್ ಆಗ್ತಾ ಇರಲಿಲ್ಲ ಬಟ್ ಅವ್ರು ಹೇಳ್ದಂಗೆ ಆಕ್ಚುಲ್ ಪರಿಚಯನೇ ಇಲ್ಲ ಒಂದು ರೀತಿ ಭೇಟಿ ಮಾಡಿ ಹೋಗಿರುವಂಥದ್ದು ಸೊ ಸಜೆಸ್ಟ್ ಆಗಬೇಕಾದ್ರೆ ನಾನು ವಿಡಿಯೋಸ್ಗಳ ನೋಡ್ತಾ ಇದ್ದೆ ನೋಡ್ದಾಗ ಗೊತ್ತಾಗ್ತಿತ್ತು ಅವನು ಏನೋ ನಮ್ಮ ಅಪೋಸಿಟ್ ಆಹ್ಹ್ ವಿಡಿಯೋವನ್ನು ಮಾಡ್ತೇನೆ ಅಂದ್ರೆ ಒಂದು ಸೈಡ್ನ ತೋರಿಸ್ತಾ ಇದೀವಿ ಅಂದ್ರೆ ಅವನೊಂದ್ ಸೈಡ್ ತೋರಿಸ್ತಾರೆ ತೋರಿಸ್ಲಿ ಅನ್ಕೊಂಡು ಸುಮ್ನೆ ಇದೆ ಬಟ್ ಯಾವಾಗ ನಾವುಗಳು ಟ್ರಿಗರ್ ಆಗಿದ್ದು ಅಂದ್ರೆ ಯಾವಾಗ ಅವ್ನು ನನ್ನ ಮೇಲೆ ಈ ಸುಳ್ಳು ಆರೋಪಗಳನ್ನ ಹೇಳ್ತಾನೆ ನಾವು ಪರಿಚಯ ಇದ್ದವ್ರೆ ನನಗೆ ಈ ರೀತಿ ಹೇಳ್ತಾನೆ ಅಂತ ಹೇಳ್ತಾನೆ ಸೊ ಅದು ನಮಗೆ ಟ್ರಿಗರ್ ಮಾಡ್ತು ಅಂತ ಹೇಳ್ಬೋದು ಸೊ ಇರಲಿ ಎಕ್ಸ್ಪೋಸ್ ಆಗಿ ಆಯ್ತು ಬಟ್ ಈಗ ಇವ್ರಿಗೆ ಧೈರ್ಯವನ್ನು ತುಂಬಬೇಕಾಗಿತ್ತು ಬಟ್ ನೋಡ್ತಾ ಇರೋರಲ್ಲಿ ದಯವಿಟ್ಟು ಮನವಿ ಮಾಡ್ಕೊಳ್ಳುವಂತದ್ದು ಏನಂದ್ರೆ ನಮ್ಗೆ ಯಾವ ರೀತಿ ನೀವು ಧೈರ್ಯವನ್ನ ತುಂಬಿದ್ರಿ ಸೊ ಅದೇ ರೀತಿ ಸೊ ಚೇತನ್ ಅವ್ರಿಗೆ ಧೈರ್ಯವನ್ನ ತುಂಬಬೇಕು ಆ ಇನ್ನ ನಾಳೆ ನಾಡಿದ್ರಲ್ಲಿ ಇನ್ನು ತುಂಬಾನೇ ಆ ನಮ್ಮ ಮೇಲೆ ಷಡ್ಯಂತ್ರ ಮಾಡಿರುವಂತಹ ಎಕ್ಸ್ಕ್ಲೂಸಿವ್ ಆಡಿಯೋಗಳು ಇವ್ರ ಹತ್ರ ಇದೆ ಸೊ ಅದೆಲ್ಲವನ್ನು ಕಡೆ ಬಿಡುಗಡೆ ಮಾಡ್ತಾರೆ ಸೊ ಇದನ್ನೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ ಹಾಗೆ ನನ್ನ ನೋಡಿದ್ಮೇಲೆ ಯಾರು ಇವನು ಇವರು ಯೂಟ್ಯೂಬ್ ಮಾಡ್ತಿದ್ದ ಅಂತೆಲ್ಲ ಡೌಟ್ ಬರುತ್ತೆ ಹೌದು ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೀನಿ ಚೇತು ಬ್ಲಾಗ್ಸ್ ಅಂತ ಯೂಟ್ಯೂಬ್ ಅಲ್ಲಿ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಚೇತು ಬ್ಲಾಗ್ಸ್ ಅಂತ ಇದೆ ಹಾಗೆ ಇನ್ನೊಂದು ಟ್ರೆಂಡಿಂಗ್ ನ್ಯೂಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಇವಾಗ ಈ ತನಿಖೆಗೆ ಅಂದ್ರೆ ನನ್ನ ಹತ್ರ ಯಾವ್ಯಾವೆಲ್ಲ ಆಡಿಯೋ ಇದೆ ನಾನೆಲ್ಲ ಮಾತಾಡಬೇಕು ಅದನ್ನ ಟ್ರೆಂಡಿಂಗ್ ನ್ಯೂಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಆಗ್ತಾ ಇದ್ದೀನಿ ನೀವು ಕೂಡ ನೋಡಿರ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ ಇನ್ಮೇಲೆ ನಾನು ಅಪ್ಡೇಟ್ಸ್ ನ ಅದ್ರೊಳಗಡೆ ಕೊಡ್ತೀನಿ ಏನೇ ಇದ್ದು ಅದರೊಳಗಡೆನೇ ಹೇಳ್ತೀನಿ ಇದಿಷ್ಟು ಬಯಲಾಗ್ತಿದೆ ಸಪೋರ್ಟ್ ಇದೆ ಖಂಡಿತವಾಗ್ಲೂ ಬಯಲ್ಪಡುವ ಅವಶ್ಯಕತೆ ಇಲ್ಲ ಥ್ಯಾಂಕ್ ಯು ಮತ್ತೆ ಮುಂದಿನ ವಿಡಿಯೋಸ್ಗಳಲ್ಲಿ ಸಿಕ್ತಿನಿ ಇನ್ನ ತುಂಬಾ ಬಯಲು ಮಾಡುವಂತದ್ದು ಇದೆ ಯಾವ ರೀತಿ ನಮ್ಮ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂಥದ್ದು ಮತ್ತೆ ಮಾಧ್ಯಮಗಳು ಈ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ ಸೊ ಗೊತ್ತು ಎಲ್ರಿಗೂ ಬಟ್ ಆದರೆ ಇನ್ನು ಕೆಲವು ಜನ ಅದನ್ನ ನಂಬ್ಕೊಂಡು ಇನ್ನು ನಮಗೆ ಪ್ರಶ್ನೆಯನ್ನು ನಿಜಾನಾ ನಿಜ ಅಂತ ಅದು ಸದ್ಯದಲ್ಲೇ ಬಯಲಾಗುತ್ತೆ ನಮಸ್ಕಾರ ಸ್ನೇಹಿತರೆ ಇಷ್ಟೊತ್ತು ವೀಕ್ಷಣೆ ಮಾಡಿದಲ್ಲ ಸತ್ಯಾಂಶ ಏನಂಬ ನಿಮಗೆಲ್ಲ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ ಷಡ್ಯಂತ್ರ ಮಾಡ್ತಿರುವವರು ಯಾರು ಷಡ್ಯಂತ್ರ ಹಿಂದೆ ಇರತಕ್ಕಂಥವ್ರು ಯಾರು ಇಂಥದ್ದೆಲ್ಲ ದೊಡ್ಡ ದೊಡ್ಡ ಮೀಡಿಯಾದಲ್ಲಿ ಹಾಕೋದಿಲ್ಲ ಅವರು ಎಕ್ಸ್ಪ್ಲೋಸ್ ಮಾಡೋದೇ ಇಲ್ಲ ಈಗ ನೋಡಿ ಇಷ್ಟೆಲ್ಲ ಎಕ್ಸ್ಪ್ಲೋಸ್ ಆಗಿದೆ ಈಗೆಲ್ಲ ಸತ್ಯಾಂಶ ಹೊರಗೆ ಬಂದಿದೆ ಇಂಥದನ್ನನು ಹಾಕೋದೇ ಇಲ್ಲ ಅವರು ಅವ್ರಿಗೇನು ಬೇಕೋ ಅದನ್ನೇ ಹಾಕೋದು ಯಾರು ಪರವಾಗಿ ಅಂಬೋದು ನಿಮಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ ಪದೇ ಪದೇ ಹೇಳೋದು ಬೇಕಾಗಿಲ್ಲ ಆದರೆ ಚೇತುಗೆ ಮತ್ತು ಹಬಿಗೂ ಮತ್ತು ಅವರಿಗೂ ರಕ್ಷಣೆ ಕೊಡಬೇಕಾಗಿ ಪೊಲೀಸರಲ್ಲಿ ಮನವಿ ಸೋಮಟ ಕೇಸ್ ತಕ್ಕೊಂತ ಸೋಮಟ ಕೇಸ್ ಹಾಕೊತಿದ್ರಲ್ಲ ಈಗ ಡೈರೆಕ್ಟಾಗಿ ಇವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಬಗ್ಗೆ ನಿಖರವಾಗಿ ತನಿಖೆ ಮಾಡಿ ಯಾರು ತಪ್ಪು ಅಂತವರನ್ನು ಅರೆಸ್ಟ್ ಮಾಡಿ ಅಷ್ಟೇ ಕೇಳ್ತಕ್ಕಂಥದ್ದು ಈಗಲಾದರೂ ಎಚ್ಚೆತ್ತುಕೊಳ್ಳಿ ಬೆಳತಂಗಡಿ ಪೊಲೀಸ್ನವರು ಮತ್ತು ಧರ್ಮಸ್ಥಳದ ಪೊಲೀಸ್ನವರು ನಮಸ್ಕಾರ ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜೊತೆಗೂ ನಮಸ್ಕಾರಗಳು ಇದರಲ್ಲಿ ನಾನೇನಾದ್ರು ತಪ್ಪು ಮಾತಾಡಿದರೆ ಸಾರಿ ದಯವಿಟ್ಟು ನಾನೊಬ್ಬ ಲಾರಿ ಡ್ರೈವರ್ ವೃತ್ತಿಪರ ಲಾರಿ ಡ್ರೈವರ್ ಇವಾಗ ಕೂಡ ಡ್ಯೂಟಿ ಮಾಡ್ತಾನೆ ಇದ್ದೀನಿ ಗಾಡಿ ನಿಲ್ಲಿಸಿ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಥೌ ಈ ಥರ ಎಲ್ಲ ಆಗ್ತಿದೆಯಲ್ಲ ಧ್ವನಿ ಸತ್ಯದ ಪರ ಧ್ವನಿ ಹತ್ತಿದರೆ ಈ ಥರ ಮಾಡ್ತಕ್ಕಂಥದ್ದು ಈ ಥರ ಹತ್ರ ಮಾಡ್ತಕ್ಕಂಥದ್ದು ನಮಗಂತೂ ಸಾಕಾಗೋಗ್ಬಿಟ್ಟಿದೆ ಸ್ವಾಮಿ ಹ್ಞೂ ಹ್ಞೂ ನ್ಯಾಯ ಯಾವ್ದು ಸಿಗುತ್ತೋ ಯಾವ್ದು ಬಿಡುತ್ತೋ ಗೊತ್ತೇ ಇಲ್ಲ ಎಲ್ಲರೂ ದುಡ್ಡಿರೋ ಪರನೇ ನಿಂತ್ಕೊಂಡ್ರೆ ಬಡ್ಡಿರೋ ಪರ ನಿಂತ್ಕೊಂಡ್ರೆ ಬಡವರ ಪರ ಯಾರು ನಿಂತ್ಕೊಳ್ಳೋದು ನಮ್ಮಂಥವ್ರೆ ಬಡವರೇ ಎತ್ಕೊಡ್ತಕ್ಕಂಥದ್ದು ಅಂಥವ್ರನ್ನೇ ನೀವು ಏನನ್ನೋ ಮಾಡ್ತಿರಲ್ಲ ಸ್ವಾಮಿ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ನ್ಯಾಯ ಕೊಡಿಸೋ ಪ್ರಕ್ರೆ ಕಳೆ ಕಳೆಯಿಂದ ಮನೆ ನಮಸ್ಕಾರ